ಬನ್ನಿ ಇವತ್ತು ibrahim roza ಬಗ್ಗೆ ಹೇಳೋಣ. ಬನ್ನಿ ಇವತ್ತು ibrahim roza ಬಗ್ಗೆ ಹೇಳೋಣ. ಈ ಇಬ್ರಾಹಿಂ ರೋಜಾನ ಕಟ್ಸಿದ್ದು ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಮತ್ತೆ ಅವನ ಆಡಳಿತ ಕಾಲದಲ್ಲಿ ಇದನ್ನ ಕಟ್ಸಿದ್ದಾನೆ. ಇಬ್ರಾಹಿಂ ರೋಜಾನೆ ಅಂತ ಯಾಕೆ ಕರೆದ್ರ ಅಂತ ಹೇಳಿದ್ರೆ, ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ತನ್ನ ಆಡಳಿತ ಕಾಲದಲ್ಲಿ ಇದನ್ನ ಅವನ ಹೆಂಡತಿ ಏನ್ ಹೇಳಿರ್ತಾಳಂದ್ರೆ, ನನಗೊಂದು ಸಮಾಧಿಯನ್ನ ಕಟ್ಟಬೇಕು ಅಂತ ಹೇಳಿದಾಗ ಅವನು ಕಟ್ಟೋದಕ್ಕೆ ಅಂತ ಪ್ಲ್ಯಾನ್ ಮಾಡಿ ಇಲ್ಲಿ ಭಾರತದಲ್ಲಿ ಹುಡುಕ್ಯಾಡಿದಾಗ ಯಾರಾದರೂ ಇದಾರಾ ಈ ರೀತಿ ಆರ್ಕಿಟೆಕ್ಚರ್ ಆಗಿನ ಕಾಲದಲ್ಲಿ ಅಂತ ಸರ್ಚ್ ಮಾಡಿ ನೋಡಿದಾಗ ಯಾರೂ ಸಿಗೋಲ್ಲ. ಹಾಗಾಗಿ ಹೊರದೇಶದಿಂದ ಒಬ್ಬ ವ್ಯಕ್ತಿನ ಕರೆಸ್ತಾರೆ. ಆ ವ್ಯಕ್ತಿ ಯಾರಂದ್ರೆ ಇದೇ ಗೋಲ್ ಗುಂಬಜ್, ಬಾರಾಕಮಾನ್ ಮತ್ತು ಗಗನ್ ಮಹಲ್ ಕಟ್ಸೋದಕ್ಕೆ ಪ್ಲ್ಯಾನ್ ಮಾಡಿರುವ ಮಲಿಕ್ ಸಂದಲ್ ಎನ್ನುವ ಒಬ್ಬ ವ್ಯಕ್ತಿ. ಅವನು ಇದನ್ನ ಕಟ್ಸೋದಕ್ಕೆ 1,50,900 ಲಕ್ಷ ರೂಪಾಯಿಗಳನ್ನ ತಗೋತಾನೆ. ಮತ್ತೆ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಬಲಕ್ಕೆ ಇರೋದು ಮಸೀದಿ ಮತ್ತೆ ಎಡಕ್ಕೆ ಇರೋದು ಸಮಾಧಿ ಅಂತ ನಾವು ನೋಡ್ತೇವೆ. ಒಳಗಡೆ ಹೋದಾಗ ಗೊತ್ತಾಗುತ್ತೆ. ಮತ್ತೆ ನೀವೇನ್ ಇಲ್ಲಿ ನೋಡ್ತಾ ಇದ್ದೀರಲ್ಲ ಮೇಲೆ ಇವೆರಡು, ಇದು ಯಾವ ರೀತಿ ಇದೆ ಅಂದ್ರೆ ನೋಡೋದಕ್ಕೆ ಚಾರ್ ಮಿನಾರ್ ಆಗಿದೆ. ಬನ್ನಿ. ಈ ಇಬ್ರಾಹಿಂ ರೋಜಾನ 1626ರಲ್ಲಿ ibrahim roza ಅಂತ ಹೇಳಿ ಕಟ್ಟಿಸ್ತಾನೆ. ಇಬ್ರಾಹಿಂ ತನ್ನ ಹೆಂಡತಿಗೋಸ್ಕರ ಇದನ್ನ ಕಟ್ಟಿಸಲು ಪ್ಲಾನ್ ಮಾಡಿದಾಗ ಅರ್ಧದಲ್ಲೇ ನಿಂತಿರುವ ಹಾಗೇನೆ ಅವಾಗೆ ತಾನು ಎರಡನೇ ಇಬ್ರಾಹಿಂ ತೀರ್ಕೋತಾನೆ. ಆ ತೀರ್ಕೊಂಡ ನಂತರನೇ ಅವನ ಹೆಂಡತಿ ಇದನ್ನ ಇಬ್ರಾಹಿಂನ ಹೆಸರಿಟ್ಟು, ಅಂದ್ರೆ ಅವಳಿಗೋಸ್ಕರ ರೋಜಾ ಅಂತ ಕಟ್ಟಿಸ್ತಿದ್ನಂತೆ. ಅವಾಗ ಅವನ ಹೆಂಡತಿ ಏನ್ ಮಾಡ್ತಾಳಂದ್ರೆ ibrahim roza ಅಂತ ಹೆಸರಿಡೋದಂತ ಹೇಳಿ ಈ ರೀತಿ ibrahim roza ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ನೀವೇನ್ ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಬಾಗಿಲು, ಬನ್ನಿ ಬನ್ನಿ ಇಲ್ಲಿ ನೋಡಿ, ಇದನ್ನು ಈಗ ಹಾಕಿದ್ದಾರೆ. ಇಲ್ಲಿ ನೋಡಿ, ಈ ರೀತಿ ದಪ್ಪ ಇರ್ತಕ್ಕಂಥ ಈಗಿನ ಕಾಲದಲ್ಲಿ ಯಾವ ರೀತಿ ಬಳಸಿದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ತೋರಿಸು. ಮತ್ತೆ ಆ ಕಡೆ ನೋಡಿ ನೀವು, ಇಲ್ಲಿ ನೋಡಿ ಯಾವ ರೀತಿ ಕಬ್ಬಣಗಳನ್ನು ಬಳಸಿದ್ದಾರೆ ಅಂತ. ಅಂದ್ರೆ ಫುಲ್ ಸೇಫ್, ಯಾವೇ ಬಂದ್ರು ಏನೂ ಮಾಡೋಕ್ಕಾಗಲ್ಲ ಅಂತೇಳಿ. ಇಲ್ಲಿ ನೋಡಿ ಮೇಲೆ ಯಾವ ರೀತಿ ಮಾಡಿದ್ದಾರೆ. ಇವಾಗ ಇವಾಗ ಅಲ್ಲಿ ಅಲ್ಲಿ ಸ್ವಲ್ಪ ಬಿರುಕು ಬಿಟ್ಟಿದೆ. ನೀವು ನೋಡ್ತಿದ್ರಲ್ಲ. ಮತ್ತೆ ಇಲ್ಲಿ ನೋಡಿ, ಆಗಿನ ಕಾಲದಲ್ಲಿ ಯಾವುದೇ ಒಂದು ವಸ್ತುಗಳನ್ನು ಇಡೋದಕ್ಕೆ ಮತ್ತೆ ಸೈನಿಕರು ಕೂಡ ಇರ್ತಿದ್ರಂತೆ ಇಲ್ಲಿ.
ಬನ್ನಿ, ಇಲ್ಲಿ ಮೇಲೆ ತೋರಿಸ್ತೀನಿ. ಯಾಕಂದ್ರೆ ಆಗಿನ ಕಾಲದ ರಾಜರು ಇಲ್ಲಿ ಕುತ್ಕೋತಿರಂತೆ. ಇಲ್ಲಿ ನೀವೇ ನೋಡ್ತಾ ಇದ್ದೀರಲ್ಲ, ಮೇಲೆ ಹೋಗೋದಕ್ಕೆ ಸ್ಟೆಪ್ಗಳನ್ನು ಮಾಡಿದ್ದಾರೆ. ಈ ರೀತಿ ಇರ್ತಕ್ಕಂಥ ಸ್ಟೆಪ್ಗಳನ್ನು ಕಟ್ಟಿದ್ದಾರೆ ನೋಡ್ರಿ ನೀವು, ಕರೆಕ್ಟಾಗಿ ಗೊತ್ತಾಗುತ್ತೆ. ಆದ್ರೆ ಈಗ ಕಲ್ಲಿಟ್ಟು ಎಲ್ಲ ಕಟ್ಟಿದ್ದಾರೆ, ಆ ರೀತಿ ಕಟ್ಟಾರ ಈ ಕಡೆ ಮತ್ತು ಆ ಕಡೆ. ಬಿಡು. ಇಲ್ಲೇ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲೇ ನೋಡ್ತಾ ಇದ್ದೀರಲ್ಲ, ಹೊರಗದಿಂದ ನೋಡಿದ್ರೆ ಇದು ಒಂದು ಕಾಂಪೌಂಡ್ ತರ ಕಾಣಿಸ್ಬೇಕು. ಆದ್ರೆ ಒಳಗಿನ ಭಾಗದಲ್ಲಿ ಬಂದು ನೋಡಿದಾಗ ಗೊತ್ತಾಗುತ್ತೆ, ಈ ರೀತಿ ಇರ್ತಕ್ಕಂಥ ಬಾಗಿಲನ್ನ ಬಿಟ್ಟು ರೂಮ್ ಮಾಡಿದ್ದಾರೆ. ಏನಿಲ್ಲ ಅಂದ್ರೆ ಒಂದು ಐದೈದು ಜನನು ಬರ್ತಾರೆ ಇದ್ರಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಯಾಕೆ ಮಾಡಿದಾರೆ ಅಂತ ಹೇಳಿದ್ರೆ, ಇದನ್ನೇನೋ ಕಟ್ಟಾಕ್ ಬಂದಿರತಕ್ಕಂಥ ಜನರು ಇಲ್ಲೇ ವಾಸಿಸ್ತಿರಂತೆ. ಇಲ್ಲೇ ಇದ್ದು ಹೀಗೆ ಇಲ್ಲೇ ಇದ್ದು ಈ ರೀತಿ ಕಟ್ಟೋದಂತ ಹೇಳಿ ಮಾಡ್ತಾ ಇದ್ರು. ಬನ್ನಿ ಬನ್ನಿ, ಈ ಕಡೆ ಇರತಕ್ಕಂಥದ್ದು ಮಸೀದಿ, ಮತ್ತೆ ಈ ಕಡೆ ನೋಡ್ತಾ ಇದ್ದೀರಲ್ಲ ಇದು ಸಮಾಧಿ. ಬನ್ನಿ ನೋಡೋಣ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಆದ್ರೆ ಒಳಗಡೆ ಇರ್ತಕ್ಕಂಥ ಸಮಾಧಿ ಒರಿಜಿನಲ್ಗಳಲ್ಲ. ಇದೇ ನೀವು ನೋಡ್ತಾ ಇದ್ದೀರಲ್ಲ, ಇದನ್ನ ಯಾಕೆ ಮಾಡಿದ್ದಾರೆ ಈ ರೀತಿ ಸೋಫಾ ಸೆಟ್ ಹಾಗಂದ್ರೆ, ಅಲ್ಲಿ ಕೂತಿದಾರಲ್ಲ ಹಂಗ, ಅಲ್ಲೇನು ಕೂತಿದಾರಲ್ಲ ಆ ರೀತಿ ಆಗಿನ ಕಾಲದ ರಾಜರು ಮತ್ತೆ ಇರ್ತಕ್ಕಂಥ ಯಾರೇ ಒಬ್ಬ ವ್ಯಕ್ತಿನೂ ಆ ರೀತಿ ಕುಂದ್ರೋದಕ್ಕೆ ಹೆಲ್ಪ್ ಹೇಳಿ ಮಾಡಿದ್ದಾರೆ. ಬನ್ನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.